ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಏನಪ್ಪಾ ಅಂದರೆ, ಈಗ ಎಲ್ಲರ ಮನೆಯವರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗ ಸರದಿ ಬಂದ್ಬಿಟ್ಟು ಧನ್ರಾಜ್ ಅವ್ರದ್ದು. ಅದು ಕೂಡ ಒಳ್ಳೆ ಗ್ರ್ಯಾಂಡ್ ಎಂಟ್ರಿನೇ. ಧನ್ರಾಜ್ ಅವರು ಮನೆಯವರು ಬರೋದಕ್ಕಿಂತ ಮೊದಲು ಏನು ನಾವು ಸೌತ್ ಕೇಂದ್ರದ ಕಡೆ ಇರ್ತೇವೆ ಹುಲಿ ಹುಲಿ ವೇಷ, ಆ ಡ್ಯಾನ್ಸನ್ನು ಮಾಡ್ತಾ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಎಂಟ್ರಿ ಕೊಡ್ತಾರೆ ಬಿಗ್ ಬಾಸ್ ಮನೆಗೆ. ಆಮೇಲೆ ಧನರಾಜ್ ಅವರ ವೈಫು ಮತ್ತು ಧನರಾಜ್ ಅವರ ಮಗು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಅಲ್ಲಿ ಧನರಾಜ್ ಅವರ ಮನೆಯವರು ಎಂಟ್ರಿ ಕೊಟ್ಟ ಮೇಲೆ ಏನಾಗುತ್ತೆ ಇದರ ಬಗ್ಗೆ ಮಾತಾಡೋಣ. ಮತ್ತೆ ನಿನ್ನೆ ಎಪಿಸೋಡಲ್ಲಿ ಯಾರ್ಯಾರು ಬಂದಿದ್ರು, ಇದೆಲ್ಲ ಹೇಗಿತ್ತು, ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಆಮೇಲೆ ಈಗ ಧನರಾಜ್ ಅವರ ವೈಫು ಬರ್ತಿದ್ದ ಹಾಗೆ ಏನು ಐಶುಗೆ ಲೈನ್ ಹೊಡಿತಾ ಇದೆಯಾ ಅಂತ ಹೇಳಿ ಧನರಾಜ್ ಅವರಿಗೆ ಕಪಾಳ ಮೋಕ್ಷ ಮಾಡ್ಬಿಡ್ತಾರೆ, ಓಕೆನಾ? ಕಪಾಳಿಗೆ ಕಪಾಳಿಗೆ ಹೊಡಿತಾರೆ. ನಿಜವಾಗ್ಲೂ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಅಂತ. ಅದು ಸುಮ್ಮನೆ ತಮಾಷೆಗೆ ಹೊಡೆದಿರ್ತಾರೆ. ಬಿಗ್ ಬಾಸ್ನಲ್ಲಿ ಪ್ರೋಮೋ ತೋರಿಸುವಾಗ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಲಿ ಅಂಥೇಳಿ ಅದನ್ನು ಮಾತ್ರ ಕಟ್ ಮಾಡಿ ತೋರಿಸ್ತಾರೆ ಅಷ್ಟೇ, ಓಕೆನಾ? ಪ್ರೋಮೋದಲ್ಲಿ ಏನಿರುತ್ತೆ ಅಂದರೆ ಕಟ್ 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 ಕಟ್, ಯಾರೋ ಯಾವುದೋ ವಿಷಯಕ್ಕೆ ಶಾಕ್ ಆಗಿದ್ರೆ ಇದಕ್ಕೆ ಶಾಕ್ ಆಗಿದಾರನ್ನೋ ಅನ್ಬೇಕು, ಆ ರೀತಿ ಕಟ್ ಕಟ್ ಮಾಡಿರ್ತಾರೆ. ನಿಜವಾಗ್ಲೂ ಅದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗೋದು ಏನಿದೆ ರಿಯಾಲಿಟಿ ಅಂತ, ಓಕೆನಾ? ಬಟ್ ಆದರೂ ನನಗನ್ಸೋ ಪ್ರಕಾರ ಕಳೆದ ಕೆಲವು ಸೀಸನ್ಗಳನ್ನು ನೋಡೋಕೆ ಹೋದರೆ ಫ್ಯಾಮಿಲಿ ಎಂಟ್ರಿ ಬರೀ ಒಂದು ನಮಗೊಂದು ಅವ್ರು ಎಷ್ಟೊತ್ತು ಇರ್ತಿದ್ರೋ ಮನೆಯಲ್ಲಿ ಗೊತ್ತಿಲ್ಲ, ಬಟ್ ನಮಗೆ ತೋರ್ಸೋದು ಒಂದು half an hour one hour ತೋರಿಸ್ತಾ ಇದ್ರು. ಒಬ್ ಒಬ್ಬೊಬ್ರದ್ದು ಒಂದು ಹಾಫ್ ಅನ್ ಅವರ್ ತೋರಿಸ್ತಾ ಇದ್ರು. ಇದೊಂಥರ ಮೆಗಾ ಸೀರಿಯಲ್ ಥರ ಆಗ್ಬಿಟ್ಟಿದೆ. ಕಂಟೆಸ್ಟೆಂಟ್ಗಳ ಜೊತೆ ಉಳ್ಕೊಳ್ಳೋದು, ಒಂದು ಪೂರ್ತಿ ದಿನ ಅವ್ರ ಜೊತೆಗೆ ಇರೋದು. ಬಟ್ ಆ ಕಂಟೆಸ್ಟೆಂಟ್ಗಳಿಗೆ ಖುಷಿ ಆಗುತ್ತೆ ಖುಷಿ ಆಗುತ್ತೆ ಅದು ಓಕೆ. ಬಟ್ ನೋಡೋರಿಗೆ ಅದು ತುಂಬ ಡ್ರ್ಯಾಗ್ ಅನ್ಸುತ್ತೆ, ಮೆಗಾ ಸೀರಿಯಲ್ ಥರ ಕಾಣಿಸುತ್ತೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನನಗನ್ಸಿರೋ ಅಭಿಪ್ರಾಯ ತಿಳಿಸಿ. ಒಂದು ಗಂಟೆ ಬಂದು ಹೋದರೆ ಅದು ಇದು ಚೆನ್ನಾಗಿರುತ್ತೆ. ಬಟ್ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು trivikram ಅವರ ತಾಯಿ ಎಂಟ್ರಿ ಕೊಟ್ಟಿರೋದು, ಭವ್ಯ ಭವ್ಯ ಅವರ ಪೇರೆ ಅಕ್ಕ, ಅವರು ಸುಮಾರು ಎರಡು ದಿನ ಇದ್ರು ಅನ್ಸುತ್ತೆ ಭವ್ಯ ಅವರ ಅಕ್ಕ. ಫಸ್ಟ್ ಡೇ ಉಳ್ಕೊಂಬಿಟ್ಟು ಮತ್ತು ನೆಕ್ಸ್ಟ್ ಡೇ ಹೋದರು. ಫಸ್ಟ್ ಡೇ ಅಂದರೆ ಬಂದಿರೋ ಫುಲ್ ಡೇ ಇದ್ಬಿಟ್ಟು ಉಳ್ಕೊಂಡು ನೆಕ್ಸ್ಟ್ ಡೇ ಹೋದ್ರು ಅನ್ಸುತ್ತೆ. ಆಮೇಲೆ ಮಂಜಣ್ಣನವರ ಫಾದರ್, ಅದು ಮಂಜಣ್ಣನವ್ರ ಫಾದರ್ ಅಂತೂ ಸಖತ್ತಾಗಿದ್ದಾರೆ. ಅವ್ರು ಮಂಜಣ್ಣಕ್ಕಿಂತ ಚೆನ್ನಾಗಿದ್ದಾರೆ ರಜತ್ ಅವ್ರು ಹೇಳೋ ಹಾಗೆ. ಸಖತ್ ಎಂಟ್ರಿ ಅವ್ರದ್ದು ಕೂಡ, ಅವರು ನೋಡಿ ಖುಷಿ ಆಯಿತು. ಆಮೇಲೆ ಈಗ ಇನ್ನೂ ಕೂಡ ಇನ್ನು ಹನುಮಂತು ಅವರು ತಂದೆ ತಾಯಿ ಬರ್ತ ಬಂದಿಲ್ಲ ಇನ್ನು ಕೂಡ, ಅವರು ಎಂಟ್ರಿ ಆಗಬೇಕು ಬಿಗ್ ಬಾಸ್ ಮನೆಗೆ. ಆಮೇಲೆ ನಿನ್ನೆ gowthami ಅವರು ಬಹಳ ಅದೃಷ್ಟ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ಇಡೀ ಇಡೀ ಕರ್ನಾಟಕದ ಜನರು ಕೂಡ ಅವರ ವೆಡ್ಡಿಂಗ್ ಆ್ಯನಿವರ್ಸರಿನ ನೋಡೋ ಹಾಗಾಯಿತು. ನಿಜವಾಗ್ಲೂ ಇಂಥ ಸಂದರ್ಭದಲ್ಲೇ ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ಬಂದಿದ್ದು. ಬಿಗ್ ಬಾಸ್ನವರು ಆ ಬಲೂನ್ಗಳು ಮತ್ತು ಆ ಏನು ಕೇಕು ಸೆಲೆಬ್ರೇಷನ್ನು ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆಯಲ್ಲಿ ಸಖತ್ ಎಂಜಾಯ್ ಮಾಡಿದ್ರು. ಎಕ್ಸೈಟ್ಮೆಂಟ್ ಅಂತೂ gowthami ಅವರಿಗೆ ಸಿಕ್ಕಾಪಟ್ಟೆ ಇತ್ತು. gowthami ಅವರ ಹಸ್ಬೆಂಡ್ ಎಂಟ್ರಿ ಅವರಿಗೆ ಭಾಳ ಖುಷಿ ಆಯಿತು. ಅವರು ಸ್ವಲ್ಪ ಮುಜುಗರದ ವ್ಯಕ್ತಿ ಅನಿಸುತ್ತೆ, ಜಾಸ್ತಿ ಒಂಥರ ಶೈನೆಸ್ ಇತ್ತು ಅವರಲ್ಲಿ.
ಆ, ಹಾಗಾಗಿ ಎಲ್ಲರೂ ಕೂಡ ಖುಷಿ ಆಗ್ಬಿಟ್ರು. ಸಿಕ್ಕಾಪಟ್ಟೆ ಟೈಮ್ ಕೊಟ್ಟಿರೋದ್ರಿಂದ ಬಿಗ್ ಬಾಸ್ನವರು ಫ್ಯಾಮಿಲಿ ರೌಂಡಲ್ಲಿ ಎಲ್ರಿಗೂ ಕೂಡ ಖುಷಿ ಆಯಿತು. ಬಟ್ ಎಲ್ಲೋ ಒಂದು ಕಡೆ ಜನರು ಟಾಸ್ಕ್ಗಳು ನೋಡೋದಕ್ಕೆ, ಜನರು ಬೇರೆ ಬೇರೆ ಒಂದು ಕಂಟೆಂಟ್ಗಳನ್ನ ಇಷ್ಟಪಡಲಿಕ್ಕೆ ಬಿಗ್ ಬಾಸ್ನಲ್ಲಿ ಕಾಯ್ತಾ ಇರ್ತಾರೆ. ಫ್ಯಾಮಿಲಿಯವರು ಒಂದು ಸ್ವಲ್ಪ ಹೊತ್ತು ಬಂದು ಹೋಗಿದ್ರೆ ಚೆನ್ನಾಗಿರ್ತಿತ್ತು. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಆ, ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all, thank you so much for watching.